ನಾನು ಹೇಳ್ತಿದ್ದೇನೆ ರೀ ಈ ನಿತಿನ್ ಗಡ್ಕರಿ ಸಾಹೇಬರು ಇರ್ತಂತ ನನ್ನ ನನಗಿರ್ತಕ್ಕಂಥ ಮಾಹಿತಿಯಲ್ಲಿ ಅವರು ಈ ದೇಶದ ಪ್ರಧಾನಮಂತ್ರಿ ಆದರೆ ಒಳ್ಳೇದಾಗತ್ತೆ ಅಂತ ನನ್ನ ಅಭಿಪ್ರಾಯ ಅಲ್ಲ ಖುಷಿ ಇದೆ ನಮಗೆ ನಾಯಂಗದ ಮೇಲೆ ತನಿಖೆ ಮೇಲೆ ನಂಬಿಕೆ ಇತ್ತು ಇವತ್ತು ಕ್ಲೀನ್ ಸಿಟ್ ಏನು ಸಿಟ್ ಸಿಕ್ಕಿದೆ ಇದರ ಮೇಲೆ ಅರ್ಥ ಆಗುತ್ತೆ ಬಿ ಜೆ ಪಿ ಯಾವ ರೀತಿ ಇದೆ ಅಂತ ಒಂದು ಸಂ ಒಂದು ಸಂಚನ್ನು ಮಾಡಿ ಇಡೀ ಭಾರತ ದೇಶದಲ್ಲಿ ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ ಲೀಡ್ರ್ ಇಡೀ ದೇಶದ ಕಂಡಂಥ ಒಬ್ಬ ಪ್ರಾಮಾಣಿಕ ನಾಯಕನ ಕಾಂಗ್ರೆಸ್ಸಿಲ್ ಗೆದ್ದಿದೆ ಅವರಿಗೆ ಕಪ್ಪು ಚುಕ್ಕಿ ತರಬೇಕಂತ ಹೇಳಿ ಅವರಿಗೆ ಅವರಿಗೆ ಮನೆಯವರಿಗೆ ಇದೊಂದು ಪ್ರಯತ್ನ ಮಾಡಿದರೆ ಅವರಿಗೆ ಈ ನ್ಯಾಯಾಂಗ ಹಾಗೂ ಈ ತನಿಖೆದಲ್ಲಿ ಅವರಿಗೆ ತಕ್ಕ ಪಾಠ ಸಿಕ್ಕಿದೆ ಆದರೆ ಒಂದು ಮಾತ್ರ ನಿಮಗೆ ಮಾಧ್ಯಮ ಮುಖಾಂತರ ಅದನ್ನೇ ಕೇಳ್ತಾ ಇದ್ದೀವಿ ಇನ್ನಾದರೂ ಹದಿನಾಲ್ಕು ಸೀಟ್ ಸೈಟ್ ಬಗ್ಗೆನೇ ಮಾತನಾಡ್ತಿದ್ದೀವಿ ಅಲ್ಲಿರ್ತಕ್ಕಂಥದ್ದು ನೂರ ಇಪ್ಪತ್ತೈದು ಸೀಟ್ ಚಿಲ್ ಚಿಲ್ಡ್ರಸ್ ಸೀಟ್ ಸೈಟ್ಗಳು ಆ ಇನ್ನೂ ಉಳಿದಿದ್ದು ನೂರ ಹನ್ನೊಂದು ಸೈಟ್ ಬಗ್ಗೆ ಯಾರು ಮಾತನಾಡ್ತೇ ಇಲ್ಲ ನೀವು ಈಗೂ ಕೇಳಬೇಕು ನೂರ ಹನ್ನೊಂದು ಸೈಟ್ ಕೊಟ್ಟವ್ರೆ ಯಾರು ಯಾವ ಬೇಸಿಸ್ ಮೇಲೆ ಕೊಟ್ಟರಿ ಅದರ ಮೇಲೆ ಯಾಕೆ ತನಿಖೆ ಆಗಲಿಲ್ಲ ಅದರ ಮೇಲೆ ಯಾಕೆ ಪ್ರಾಸಿಕ್ಯೂಷನ್ ಆಗಲಿಲ್ಲ ಯಾರು ಇದ್ರ ಬಗ್ಗೆ ಚರ್ಚೆನೇ ಮಾಡ್ತಾಯಿಲ್ಲ ಬಟ್ ಇದು ಅರ್ಥ ಮಾಡ್ಕೋಬೇಕು ನೂರ ಹನ್ನೊಂದು ಸೈಟ್ ಕೊಟ್ಟಿದ್ದು ಬಿಟ್ಟು ಕೇವಲ ಈ ಹದಿನಾಲ್ಕು ಸೈಟಿಗೆ ಈ ರೀತಿ ಯಾಕಾಯ್ತಂತ ಸಾರ್ವಜನಿಕರ ಮುಂದೆ ಜನರಿಗೆ ಗುರುತಾಗಲಿ ಅಂತ ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತೀನಿ ರೀ ಆರ್ಥಿಕ ಸಂಘಟನೆ ಬಿ ಜೆ ಪಿಯವರು ಪ್ರಾರಂಭ ಮಾಡಿದಿರೋದಿಲ್ಲ ಕರೆಕ್ಟ್ ಅದಲ್ರಿ ಬಿ ಜೆ ಪಿ ಕಾಲ್ದಾಗ ತಾನೇ ಆಗಿರೋದು ಎಷ್ಟು ದುಡ್ಡು ಹಿಡಿದಿರಿ ಅಂತೆ ಅವನಿದೆ ಎಡ್ ಕ್ಯಾಪ್ ಎರಡು ಕೋಟಿ ರೂಪಾಯಿಗೆ ಯಾವುದನ್ನೋ ಒಂದು ಆಗ್ಬೋದಾ ಯೂನಿವರ್ಸಿಟಿ ಆಗ್ಬೋದಾ ಆ ದುಡ್ಡೇ ಇಲ್ಲ ರೀ ಆಮೇಲೆ ಇರತಕ್ಕಂಥ ಯೂನಿವರ್ಸಿಟಿಗಳಿಗೆ ಯಾವುದೇ ಒಂದು ಸರ್ಕಾರ ಆಗಿರಲಿ ರಾಜಕೀಯವಾಗಿ ಮಾಡೋದಕ್ಕಿಂತ ಜಾಸ್ತಿ ಸಮರ್ಪಕವಾಗಿ ಯೋಚನೆ ಮಾಡಬೇಕು ಆ ರೀಜನ್ ದೃಷ್ಟಿಯಿಂದ ಯೋಚನೆ ಮಾಡಬೇಕು ಅದು ಹೊಸ ಯೂನಿವರ್ಸಿಟಿಗಳು ಆಗಬಾರ್ದಂಥ ನಮ್ಮ ಉದ್ದೇಶಗಳೇನಿಲ್ಲ ಅದನ್ನು ಸಮರ್ಪಕವಾಗಿ ಸೈಂಟಿಫಿಕ್ ಆಗಿ ಅದಕ್ಕೆ ಆದಷ್ಟು ದುಡ್ಡುಗಳನ್ನ ಇಟ್ಟು ಮಾಡಬೇಕಾಗತ್ತಂತ ನನ್ನ ಅಭಿಪ್ರಾಯ ಅದು ನನ್ನ ಇಲಾಖೆ ಅಲ್ಲ ಆದರೂ ನನಗೆ ಇರ್ತಕ್ಕಂಥ ಮಾಹಿತಿಯಲ್ಲಿ ತಮಗೆ ಹೇಳಿದ್ದೆ ನಾನು ಹೇಗೆ ಏನೇ ಅಲ್ಲ ನೀವು ಈ ಪ್ರಶ್ನೆಗಳು ನೀವು ಕೇಳಕ್ಕೆ ಹಿಂಗೆ ನಂಗೆ ನೀವು ಬಿಜೆಪಿಯವರು ಮಾಡಿದ್ದು ಕಾಂಗ್ರೆಸ್ ಮಾಡಿದ್ರೆ ಏನು ಅರ್ಥ ಇದು ನೋಡ್ರಿ ಅವ್ರ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದು ನಾವು ಸಮರ್ಪಕವಾಗಿ ದುಡ್ಡು ಇಟ್ಟಿದ್ರೆ ಮತ್ತು ಹಿಂಗೆ ಹಾಕಿರ್ತೀವಿ ದುಡ್ಡು ಹಾಕಿರಲಿಲ್ಲ ಮತ್ತು ಎಷ್ಟಿಟ್ಟಿದ್ದಾರೆ ದುಡ್ಡು ಕೇಳಬೇಕಲ್ವಾ ನೀವು ಪ್ರಿಪೇರ್ ಮಾಡಿ ಕೇಳಬೇಕ್ರಿ ಅವ್ರನ್ನ ದುಡ್ಡು ಎಷ್ಟಿಟ್ಟಿದ್ರಂತೆ ಇಫ್ ದೆರ್ ಇಸ್ ನೋ ಮನಿ ಹೌ ಕ್ಯಾನ್ ಯು ಕ್ರಿಯೇಟ್ ಇನ್ ಯೂನಿವರ್ಸಿಟಿ ಸೊ ಇಟ್ಸ್ ನಾಟ್ ದಟ್ ವಿ ಡಾಂಟ್ ಹ್ಯಾವ್ ಮನಿ ಸೊ ಸಫಿಷಿಯಂಟ್ ದುಡ್ಡು ಬೇಕಾಗತ್ತೆ ಅವರು ಸಾಂಕೇತಿಕವಾಗಿ ಸರ್ಕಾರದ ಉದ್ದೇಶ ಇದ್ರು ಕೂಡ ಐ ಆಮ್ ನಾಟ್ ಡಿನಿಂಗ್ ದಟ್ ದಿಟ್ ಇಸ್ ರಾಂಗ್ ಮೂವ್ ಬಟ್ ಸ್ಟಿಲ್ ದರ್ ಆಸ್ ಟು ಬಿ ಲಾಟ್ ಆಫ್ ಮನಿ ಟು ಕ್ರಿಯೇಟ್ ಎನ್ ಯೂನಿವರ್ಸಿಟಿ ಅಂತ ಅನ್ವಾದ ಗುಹಲಕ್ಷ್ಮಿ ಮಾನ್ಯ ಮುಖ್ಯಮಂತ್ರಿಯೂ ಕ್ಲಿಯಾರಿಟಿ ಕೊಟ್ಟಿದ್ದಾರೆ ಮೂರು ತಿಂಗಳ ಡ್ಯೂ ಇದೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಬಟ್ ಆಯಿತು ಇದೇ ಹನ್ನೊಂದು ಲಕ್ಷ ಹತ್ತು ಲಕ್ಷ ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳಿ ಹನ್ನೊಂದು ವರ್ಷ ಆಯ್ತಲ್ಲ ಇದ್ರ ಬಗ್ಗೆ ಯಾರು ಚಕಾರ ಅಂತ ನೀವು ಕೇಳೋದಲ್ಲ ಹಾಂ ಬಿ ಜೆ ಪಿ ನೀವು ಕೇಳಲ್ಲ ಯಾರು ಮೂರು ತಿಂಗಳ ಬಂದಕ್ಕೆ ಅಬ್ಬಬ್ಬಬ್ಬ ಎಷ್ಟು ಪ್ರಶ್ನೆಗೆ ಕೇಳ್ತೀರಿ ಕೇಳಕ್ಕೆ ರೈಟ್ ಇದೆ ವಿ ರೆಸ್ಪೆಕ್ಟೆಡ್ ಬಟ್ ಅನ್ನ ಹದಿನೈದು ಲಕ್ಷ ಕೊಡ್ತೀವ ಅಂತ ಹನ್ನೊಂದು ವರ್ಷ ಆಯ್ತು ಅದ್ರ ಬಗ್ಗೆ ಎಲ್ಲ ಚರ್ಚೆ ಇದೆಯಾ ಏನು ರೀ ರೈತರು ಆದಾಯ ದುಗುಣಿ ಆಗ್ತೀವಂತೇಳ ಅದ್ರ ಎಲ್ಲ ಚರ್ಚೆ ಇದೆಯಾ ನೂರು ದಿನದಲ್ಲಿ ಕಾಲದನ್ನು ವಾಪಸ್ ತರ್ತೀವಂತೇಳಿದ್ರ ಬಗ್ಗೆ ಚರ್ಚೆ ಇದೆಯಾ ನೂರು ಸ್ಮಾರ್ಟ್ ಸಿಟಿಗಳು ಅಂತ ಹೇಳಿದ್ರೆ ಚರ್ಚೆ ಇದೆ ಆ ಬುಲೆಟ್ ಟ್ರೈನ್ ಅಂತ ಹೇಳಿದ್ರೆ ಚರ್ಚೆಗಳಿದೆ ಅದ್ರ ಬಗ್ಗೆ ಎಲ್ಲೇ ಬುಲೆಟ್ ಟ್ರೇನು ಅದೇ ರೀ ಒಪ್ಗೊಂಡೆ ಪಟ್ಟಿ ಇದು ಏನಾಗಿದೆ ಅವ್ರನ್ನ ಕೇಳಿ ಜನಕ್ಕೆ ತೋರಿಸ್ಬೇಕು ಸುಳ್ಳ್ರ ಅವ್ರಂತ ನೀವು ಈಗ ಪ್ರೂವ್ ಮಾಡೋರು ಯಾರು ಅಂತ ಹೂ ಎಷ್ಟು ಪ್ರೂವ್ ಇವತ್ತು ಏನೇ ಸುದ್ದಿ ಹೋಗ್ಬೇಕಂದ್ರೆ ಜನರಿಗೆ ಸಾರ್ವಜನಿಕರಿಗೆ ಯಾರೇ ಸಾಮಾನ್ಯ ಅಂತಂದ್ರೆ ಮಾಧ್ಯಮ ಮುಖಾಂತರ ಮುಟ್ಟಬೇಕು ಸೊ ಅವ್ರ ಬಗ್ಗೆ ನೆಗೆಟಿವ್ ಜಾಸ್ತಿ ತೋರಿಸಿ ಅವ್ರು ಹೇಳಿದ್ರು ಸುಳ್ಳು ಅಂತೇಳಿ ಜನ ಅರ್ಥ ಮಾಡ್ಕೊಂತಾರೆ ಇವತ್ತು ಈ ದೇಶ ಭಾಳ ಸುರಕ್ಷಿತವಾಗಿದೆ ಚೈನಾದವರು ಎಲ್ಲಿ ಬಂದೇ ಇಲ್ಲ ನಮ್ಮ ಹತ್ರ ಫೈಟರ್ ಜೆಟ್ಗಳು ನಾವೇ ಎಲ್ಲ ಮಾಡಿಬಿಟ್ಟಿವಿ ಮೇಕ್ ಇನ್ ಇಂಡಿಯಾನಾಗೆಲ್ಲ ಸಾಮಾನು ನಾವೇ ಮಾಡಿವಿ ಆದರೆ ಕಡ್ಡಿ ಬಿಸ್ಕೆಟಲ್ಲೂ ಕೂಡ ಚೈನಿಂದ ಬರಬೇಕೀಗ ದೀಪಾವಳಿನಾಗ ಏನೋ ನಾವು ಐಟಮ್ ಬಾಂಬ್ ತಂದರೆ ದೀಪಿಕಾ ಬಾಂಬ್ ಅಲ್ಲಿಂದನೇ ಬರುತ್ತೆ ಎಲ್ಲಿಂದ ಬರುತ್ತೆ ಮತ್ತು ನಾವು ಮೇಕ್ ಇನ್ ಇಂಡಿಯಾ ಬಗ್ಗೆ ಮಾತನಾಡಿ ಮೇಕ್ ಇನ್ ಇಂಡಿಯಾನಾಗ ಏನಾಗಿದೆ ಏನಾಗಿದೆ ಮೇಕ್ ಇನ್ ಇಂಡಿಯಾದಲ್ಲಿ ಮೇಕ್ ಇನ್ ಇಂಡಿಯಾಗೆ ಏನು ಪಬ್ಲಿಸಿಟಿ ಏನು ರೊಕ್ಕ ಖರ್ಚು ಮಾಡಿರ್ತಕ್ಕಂಥದ್ದು ಇವತ್ತು ಆಟೋಮೇಟಿವ್ ಸ್ಪೇಸ್ ಯಾವ ಲೆವೆಲ್ನಾಗ ಗ್ರೋ ಆಗಿದೆ ಇವತ್ತು ಇಡೀ ಭಾರತ ದೇಶದಲ್ಲಿ ಬೈಕ್ ಎಷ್ಟು ಸೇಲ್ ಆಗಿದೆ ಕಾರ್ಗಳು ಎಷ್ಟು ಸೇಲ್ ಆಗಿದೆ ಎದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ನಾವು ಅದಕ್ಕೆ ನಾವು ಸಮರ್ಪಕವಾಗಿ ಒಂದ್ಸಲ ಚರ್ಚೆ ಆಗಬೇಕು ಬರೇ ಕಾಂಟ್ರವರ್ಸಿ ಮಾತನಾಡಬಾರ್ದು ಯು ಪಿ ಎ ಒನ್ ಯು ಪಿ ಎ ಟೂನಲ್ಲಿ ಏನಾಗೈತೆ ಅದು ರೈಟಿಗೆ ಇಟ್ಕೋಬೇಕು ಇವ್ ಇವ್ರ ಕಾಲದಲ್ಲಿ ಏನಾಗಿದೆ ರೈಟ್ ಲೆಫ್ಟಿಗೆ ಇಟ್ಕೊಂಡು ಚರ್ಚೆ ಮಾಡಿದ್ರೆ ಇದು ಜನ ಗುರ್ತಾಗತ್ತೆ ಇಂಥವ್ಕೆ ಯಾರು ಬರಲ್ಲ ಅವರು ಕೇಂದ್ರ ಸರ್ಕಾರ ಮೋದಿ ಬಗ್ಗೆ ಪದೇ ಟ್ರೀಕೆ ಮಾಡೋದಕ್ಕೆ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ ಅವರ ಮಂತ್ರಿ ಸ್ಥಾನ ಈ ರೀತಿ ಪ್ರಶ್ನೆ ಕೇಳಿದ್ರು ಅವರು ನೀವು ಇದನ್ನೇ ಕೇಳಕತ್ತೀರಿ ಪ್ರಹ್ಲಾದ್ ಜೋಶಿ ಅವರು ಸಾಹೇಬರು ಮಾತಾಡಿದ್ರೆ ನನಗೆ ಸಂತೋಷ ಇದೆ ನಾನು ನನ್ನ ಅಣೆ ಬರ ಯಾರು ಪ್ರಯತ್ನ ಏನು ಚೇಂಜ್ ಮಾಡೋಕ್ಕಾಗಲ್ಲ ಈಗ ಅದಕ್ಕೆ ಪಿಯವರು ಅದಕ್ಕೆ ಹೇಳ್ತಿರ್ಬೋದು ಈ ಕಳೆದ ಹನ್ನೊಂದು ವರ್ಷ ಪ್ರಧಾನಮಂತ್ರಿ ಬಿಟ್ಟರೆ ಸಚಿವರು ಸಚಿವರೆಲ್ಲರೂ ಮಾತಾಡೋದು ನೋಡಿದ್ರ ಕೇಂದ್ರದಲ್ಲಿ ಸಚಿವರು ಇದ್ರು ಗೊತ್ತಾ ನಿಮಗೆ ಐದು ಸಚಿವರು ಹೆಸರು ಯಾರು ಹೇಳ್ಬೋದಾ ನೀವು ಈ ದೇಶದಲ್ಲಿ ಕೇಂದ್ರ ಸಚಿವರು ಯಾರನ್ನ ಈ ಹೆಸರು ಹೇಳ್ಬೋದಾ ಯಾಕೆ ಸುದ್ದಿನ ಎಲ್ಲ ಒಬ್ಬರೇ ಈ ದೇಶ ಒಬ್ಬರೇ ನಡೆಸ್ತಾರಾ ಈ ದೇಶ ಒಬ್ಬರೇ ನಡೆಸ್ತಾರೇನು ರೀ ಮತ್ತು ಗ್ರಾಮ ಪಂಚಾಯತಿ ಹಾಕಬೇಕು ತಾಲೂಕ್ ಪಂಚಾಯತಿ ಹಾಕಬೇಕು ಜಿಲ್ಲಾ ಪಂಚಾಯತಿ ಹಾಕಬೇಕು ದಿನಾ ಬೆಳಗ್ಗೆ ಇದ್ದರೆ ಅದು ಪಬ್ಲಿಸಿಟಿ ತೋರಿಸಿ ತೋರಿಸಿ ಅವ್ರ ಇಂಪ್ರೆಷನ್ ಕ್ರಿಯೇಟ್ ಮಾಡಿರೋದಂತ ನನ್ನ ವಾದ ಇದೆ ಆ ವಾದಕ್ಕೆ ನಾನು ಸ್ಟಿಕ್ ರೆಡಿ ರೆಡಿದ್ದೀನಿ ಯಾರನ್ನ ಬಂದರೆ ಚರ್ಚೆ ಮಾಡೋಣ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಅವ್ರು ಮಾತನಾಡ್ತಾರೆ ಮಾತನಾಡಲಿ ಅದಕ್ಕೆ ಕೇಳ್ತಿದ್ದೀವಿ ಇಲ್ಲ ನೀವು ತೊಗೊಂಡ್ಬಿಟ್ಟು ಬರ್ಕೊಳ್ಳಿ ನೀವು ಯು ಪಿ ಎ ಒನ್ ಯು ಪಿ ಎ ಟು ಆಗಿರ್ತಕ್ಕಂಥ ನೀವೆಲ್ಲ ಸಮರ್ಪಕವಾಗಿ ನೀವು ರಿಸರ್ಚ್ ಮಾಡ್ಕೊಳ್ಳಿ ಈಗ ಆಗುವಗಳು ರಿಸರ್ಚ್ ಮಾಡ್ಕೊಂಡು ಕೇಳಿ ಅವರಿಗೆ ನಾವು ಕೇಳ್ತಕ್ಕಂಥದ್ದು ಏನು ತಪ್ಪಿದೆ ಅದರಲ್ಲಿ ಇಫ್ ಯು ಹ್ಯಾವ್ ಮೇಡ್ ಎನಿ ರಾಂಗ್ ಇನ್ ದಿಸ್ ಪ್ಲೀಸ್ ಐ ಆಮ್ ರೆಡಿ ಟು ಗೆಟ್ ಕರೆಕ್ಟೆಡ್ ವೆನ್ ದಿರ್ ಇಸ್ ನೋ ರಾಂಗ್ ದಟ್ಸ್ ವೈ ಮಾಸ್ಕಿಂಗ್ ಇವರು ಹೇಳಿರ್ತಕ್ಕಂಥದ್ದೇನು ಇವರು ಅಂತ ಜನಕ್ಕೆ ಗೊತ್ತಾಗಬೇಕಲ್ಲ ನಿತಿನ್ ಗಡ್ಕರಿ ಹೆಸರು ಇದಕ್ಕೆ ಬಿಟ್ಟಿದೆ ಬದಲಾವಣೆ ಆಗ್ಬೋದು ನಾನು ಹೇಳ್ತಿದ್ದೇನಲ್ಲ ರೀ ಈ ನಿತಿನ್ ಗಡ್ಕರಿ ಸಾಹೇಬರು ಇರ್ತಂತ ನನ್ನ ನನಗಿರ್ತಕ್ಕಂಥ ಮಾಹಿತಿಯಲ್ಲಿ ಅವರು ಈ ದೇಶದ ಪ್ರಧಾನಮಂತ್ರಿ ಆದರೆ ಒಳ್ಳೇದಾಗುತ್ತೆ ಅಂತ ನನ್ನ ಅಭಿಪ್ರಾಯ ಬಿ ಜೆ ಪಿ ಪಕ್ಷನೇ ಈ ದೇಶದಲ್ಲಿರಬಾರ್ದಂತೂ ನನ್ನ ಅಭಿಪ್ರಾಯ ಇದೆ ಅವ್ರ ಇರಬಾರ್ದಂತೂ ನನ್ನ ಅಭಿಪ್ರಾಯ ಇದೆ ಬಟ್ ಆದರೆ ಇವತ್ತು ಜನ ಮನ್ನೆನೇ ಅವ್ರಿಗೆ ಸಿಕ್ಕಿದೆ ಹಂಗಾಗಿ ಈ ದೇಶ ಇನ್ನೂ ಬೆಳಿಬೇಕಾಗಿದ್ದರೆ ಅಟ್ಲೀಸ್ಟ್ ಇರ್ತಕ್ಕಂಥ ಈ ಒಂದು ಏನು ನಾಲ್ಕು ವರ್ಷ ನಾಲ್ಕೂವರೆ ವರ್ಷ ಅವಕಾಶ ಇದೆ ಬೇರೆ ಕೊಟ್ಟರೆ ಅಟ್ಲೀಸ್ಟ್ ದೇಶ ಒಂದು ದಿಕ್ಕದಲ್ಲಿ ಹೋಗ್ಬೋದು ಅಂತ ನನ್ನ ಅಭಿಪ್ರಾಯ ಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷ ಅದನ್ನೇ ಕೇಳ್ತಿರೀ ಎಲ್ಲ ಕಡೆ ಬೇರೆ ಏನು ರೀ ಬೇರೆ ಈ ದೇಶದಲ್ಲಿ ಚರ್ಚೆ ರಾಜ್ಯದಲ್ಲಿ ಬೇರೆ ಚರ್ಚೆಗಳು ಕೂಡ ಇದೆ ತೊಗೊಳ್ಳಿ ಬರೀ ಆಗಲೇ ರಾಜಕೀಯ ಕೇಳಿದ್ರೆ ನಾವು ಎಷ್ಟಂತ ಉತ್ತರ ಕೊಡೋಣ ಇದನ್ನೇ ಕೇಳಿದ್ರೆ ನಾವು ಎಲ್ಲಿ ತಕ್ಕ ಉತ್ತರ ಕೊಡೋಣ ಹೇಳಿ ಕುಂಭಮೇಳ ಹೆಂಗಾಗಿದೆ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು ಒಂದು ಅಂದ್ರೆ ಏನೋ ವರದಿ ಬಂತಂದ್ರೆ ತಪ್ಪಾ ಸರಿ ಅದು ಅಲ್ಲ ರೀ ವರದಿ ಬಂದಿದೆ ಅಂತಂದ್ರೆ ಮತ್ತೆ ಏನೋ ಬಂದಿದೆ ಅಂತ ಬಂದಿದೆ ರೀ ವರದಿ ಅಲ್ಲಿರ್ತಕ್ಕಂಥ ನೀರು ಹೊಲಸ ಕಾಮನ್ ಮ್ಯಾನಿಗೆ ಬಹಳ ತೊಂದರೆ ಆಗಿದೆ ಐ ಪಿ ಟ್ರೀಟ್ಮೆಂಟ್ ಇದೆ ಸೌಕಾರಿಗಳಿಗೆ ಬೇರೆ ಹೋಗ್ತಾರೆ ಐವತ್ತು ಸಾವಿರ ರೂಪಾಯಿ ಟೆಂಟ್ ಇದೆ ಒಂದುವರೆ ಲಕ್ಷ ರೂಪಾಯಿ ಟೆಂಟ್ ಇದೆ ಎರಡು ಲಕ್ಷ ರೂಪಾಯಿ ಟೆಂಟ್ ಇದೆ